Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ರೆ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಜಸ್ಟ್ ಈಗ ತಾನೇ ಪೂಜೆ ಕೂಡ ಆಯಿತು, ನೋಡ್ತಾ ಇರ್ಬೋದು. ಈಗ ತಾನೇ ಪೂಜೆನೂ ಆಯಿತು. ಸೊ ಪೂಜೆ ಮುಗಿಸ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡಿದೆ. ಟೈಮ್ ಈಗ ಕರೆಕ್ಟಾಗಿ ಏಳು ಗಂಟೆ. ಸೊ ಏಳು ಗಂಟೆ ಅನ್ನೋಷ್ಟು ಪೂಜೆ ಆಯಿತು. ಬೆಳಗ್ಗೆ ಐದೂವರೆಗೆ ಎದ್ದಿದ್ದು, ಐದೂವರೆಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ನೋಡಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿದ್ದಾಯಿತು. ಭ್ರಮರ ಅಜಯ್ ಮಲ್ಕೊಂಡಿದ್ರು. ಸೊ ಇವಾಗ ಎದ್ದೇಳ್ತಾ ಇದ್ದಾರೆ. ಈಗ ಹಾಲು ಕಾಯಿಸ್ಬೇಕು, ಹಾಲು ಎಲ್ಲ ತೊಗೊಂಬಂದಿದ್ದೀನಿ. ಇವಾಗ ಮತ್ತೆ ತರಕಾರಿ ಇರಲಿಲ್ಲ, ಸೊ ತರಕಾರಿ ತೊಗೊಂಬರ್ಬೇಕು ಟಿಫನ್ ಮಾಡೋದಕ್ಕಂತ ಹೇಳಿ. ಹಾಗೆ ವ್ಲಾಗ್ ಕೂಡ ಕಂಟಿನ್ಯೂ ಆಗುತ್ತೆ. ಹಾಗೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಓಕೆನಾ? ಬನ್ನಿ, ವಿಡಿಯೋ ಕಂಟಿನ್ಯೂ ಆಗುತ್ತೆ. ಸೊ ಇದು ನನ್ನ ಮಾರ್ನಿಂಗ್ ರುಟೀನ್, ಅಂದರೆ ಬೆಳಗ್ಗೆಯಿಂದ ಒಂದು ಹತ್ತುವರೆ ಹನ್ನೊಂದು ಗಂಟೆವರೆಗೂ ಯಾವ ಥರ ಇರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಶೂಟ್ ಮಾಡ್ತಾ ಇದ್ದೀನಿ. ಬನ್ನಿ, ಓಕೆನಾ? ಇವಾಗ ಗ್ಯಾಸ್ ಸಿಲಿಂಡರ್ನ ಆನ್ ಮಾಡ್ತಾ ಇದ್ದೀನಿ. ಏನಂದರೆ ನೈಟ್ ಮಲ್ಕೋಬೇಕಾದ್ರೆ ಡೈಲಿ ಎರಡು ಸಲ ಚೆಕ್ ಮಾಡ್ಕೋತೀನಿ. ಏನಂದರೆ ಗ್ಯಾಸ್ ಸ್ಟವ್ ಆಫ್ ಆಗಿದೆಯೋ ಇಲ್ಲೋ, ಗ್ಯಾಸ್ ಸಿಲಿಂಡರ್ನ ಆಫ್ ಮಾಡಿದ್ದೀನೋ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ಸಲ ಮಾಡಿರ್ತೀನಿ. ಬಟ್ ಇನ್ನೊಂದು ಸಲ ಮತ್ತೆ ಫುಲ್ ನಿದ್ದೆ ಹೋಗ್ಬೇಕಾದ್ರೆ ಬಂದುಬಿಟ್ಟು ಮತ್ತೆ ಇನ್ನೊಂದು ಸಲ ಚೆಕ್ ಮಾಡ್ಕೋತೀನಿ. ಯಾಕಂದರೆ ಪುಟ್ ಪುಟ್ಟ ಮಕ್ಕಳು ಇರೋ ಮನೆ, ಹಾಗಾಗಿ ಸ್ವಲ್ಪ ನಾವು ನೋಡ್ಕೊಬೇಕು. ಮತ್ತು ನೈಟ್ ಗ್ಯಾಸ್ ಏನಂತ ಸ್ವಿಚ್ನ ಆಫ್ ಮಾಡೋದು ನಿಜವಾಗ್ಲೂ ಒಳ್ಳೆಯದು. ಯಾಕಂದರೆ ಒಂದೊಂದು ಸಲ ಅದು ಲೀಕೇಜೆಲ್ಲ ಆಗ್ತಾ ಇರುತ್ತಲ್ವ, ಜಸ್ಟು ನಾವು ಲೈಟಿನ ಒಂದು ಫೋಕಸ್ಗೆ ಸಾಕು ಅದು ಬ್ಲಾಸ್ಟ್ ಆಗೋಕ್ಕೆ. ಹಾಗಾಗಿ ಇದನ್ನೆಲ್ಲ ಕರೆಕ್ಟಾಗಿ ನೈಟೆಲ್ಲ ನೋಡಿಕೊಂಡು ಮತ್ತು ಏನಾದರೂ ಅಡುಗೆಗೆ ಮುಚ್ಚಿಕ್ಕಿದ್ದೀನೋ ಇಲ್ಲೋ ಪ್ರತಿಯೊಂದು ಕೂಡ ಚೆಕ್ ಮಾಡಿಕೊಂಡು ಅದಾದಮೇಲೆ ಹೋಗಿಬಿಟ್ಟು ಮಲ್ಕೋತೀನಿ. ಸೊ ಬೆಳಗ್ಗೆ ಎದ್ದ ತಕ್ಷಣ ಮತ್ತೆ ಎದ್ದು ಗ್ಯಾಸ್ ಸ್ಟವ್ ಎಲ್ಲ ಮತ್ತೆ ಕ್ಲೀನ್ ಮಾಡ್ಕೊಂಡಿಲ್ಲ ಅಂದರೆ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ಸಿಲಿಂಡರ್ನ ಆನ್ ಮಾಡಿ ಹಾಲು ಕಾಯಿಸೋದಿದ್ದರೆ ಹಾಲು ಕಾಯಿಸೋದು, ಇಲ್ಲಾಂದರೆ ಸಾಂಬಾರು ಏನಾದರೂ ಬಿಸಿ ಮಾಡೋದಿದ್ದರೆ ಸಾಂಬಾರು ಬಿಸಿ ಮಾಡೋದು, ಅದೆಲ್ಲ ಮಾಡ್ತಿರ್ತೀನಿ. ಸೊ ಆ ಥರ ಯಾವಾಗಲೂ ಕೂಡ ಚೆಕ್ ಮಾಡ್ಕೋತೀನಿ. ಒಂದೊಂದು ಸಲ ನಾನು ಆಫ್ ಮಾಡದೇ ಇದ್ದರೂ ಕೂಡ ಅಮ್ಮ ಕೂಡ ಚೆಕ್ ಮಾಡಿಬಿಟ್ಟು ಆಫ್ ಮಾಡ್ಕೋತಾರೆ. ಇವಾಗ ಹಾಲಿನ ಪುಡಿ, ಟೀ ಪುಡಿ ಮತ್ತು ಚಿಕ್ಕ ಟೂತ್ಪೇಸ್ಟ್ ತೊಗೊಂಬಂದಿದ್ದೆ. ಇದು ಜಸ್ಟ್ ಹತ್ತು ರೂಪಾಯಿ. ಯಾಕಂದರೆ ನಾವು ದೊಡ್ಡದು ಟೂತ್ಪೇಸ್ಟ್ ತೊಗೊಂಬಂದರೆ ನಮ್ಮ ಮಕ್ಕಳು ಏನು ಮಾಡ್ತಾರೆ ಅಂದರೆ ಮೇಲ್ಗಡೆ ಅದು ಕ್ಯಾಪ್ ಇರುತ್ತೆ ನೋಡಿ, ಅದನ್ನು ತೆಗೆದ್ಬಿಟ್ಟು ಎಲ್ಲರೂ ಬಿಸಾಕ್ಬಿಡ್ತಾರೆ. ಆಮೇಲೆ ಅದು ಪೇಸ್ಟ್ ಎಲ್ಲ ಫುಲ್ಲು ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ಈ ಥರ ಚಿಕ್ಕ ಚಿಕ್ಕದು ತೊಗೊಂಬರ್ತೀನಿ. ಇದು ಬೇಗನೆ ಖಾಲಿ ಆಗಿಬಿಡುತ್ತಲ್ವ, ಅಕಸ್ಮಾತ್ ಬಿಸಾಕಿದ್ರೂ ನಮಗೇನು ಪ್ರಾಬ್ಲಮ್ ಅಂತ ಅನಿಸಲ್ಲ. ಆದರೆ ಜಾಸ್ತಿ ಇರೋಂಥ ಪೇಸ್ಟನ್ನು ಆ ಥರ ಮುಚ್ಚುಳಿಕೆ ತೆಗೆದು ಬಿಸಾಕಿಬಿಟ್ರೆ ನಮಗೆ ಅದು ಫುಲ್ ಗಟ್ಟಿಯಾಗಿಬಿಡುತ್ತೆ. ಆಮೇಲೆ ಅದನ್ನು ಯೂಸ್ ಮಾಡೋಕ್ಕೆ ಕೂಡ ನಮ್ಗೆ ಸರಿ ಹೋಗೋದಿಲ್ಲ. ಹಾಗಾಗಿ ಈ ಥರ ಚಿಕ್ಕ ಚಿಕ್ಕದು ತೊಗೊಂಬಂದು ಯೂಸ್ ಮಾಡ್ಕೋತೀನಿ.
ನಾನಿಲ್ಲಿ ಒಳಗಡೆ ಕೆಲಸ ಮಾಡ್ತಾಯಿದ್ರೆ ನಮ್ಮ ಮನೆಯವರು ಹೊರಗಡೆ ಕೆಲಸ ಮಾಡ್ತಾಯಿದ್ದಾರೆ. ಏನಂದರೆ ನಾನು ಒಳಗಡೆ ಟೀ ಮಾಡೋದಕ್ಕೆ ಮತ್ತು ಟಿಫನ್ಗೆಲ್ಲ ಜೋಡಿಸ್ತಾ ಇದ್ದೆ. ಅವರು ಹೊರಗಡೆಯಿಂದ ಹೋಗಿ ನೀರು ತೊಗೊಂಬಂದು ನೀರು ಹಾಕ್ತಾಯಿದ್ದಾರೆ ಬಚ್ಚಲಿಗೆ ಮತ್ತು ಟಾಯ್ಲೆಟ್ ರೂಮಿಗೆ, ಆಮೇಲೆ ಹೊರಗಡೆ ಪಾತ್ರೆ ಇವುಗಳು ಎಲ್ಲ ತೊಳ್ಕೊಳೋದಕ್ಕೆ ಅದಕ್ಕೆಲ್ಲ ನೀರು ಹಾಕ್ತಾಯಿದ್ದಾರೆ. ಏನಂದರೆ ಅಮ್ಮ ಮನೇಲಿಲ್ಲ ಅಂದರೆ ನಮ್ಮ ಮನೆಯವರೇ ಇದೆಲ್ಲ ಕೆಲಸ ಮಾಡ್ತಾರೆ. ಒಂದೊಂದು ಸಲ ನಾನೇ ಮಾಡ್ಕೋತೀನಿ, ಬಟ್ ಇವಾಗ ಏನಂದರೆ ಈ ಕಡೆ ನಾನು ಕೆಲಸ ಮಾಡ್ತಾಯಿದ್ದೀನಲ್ಲ, ಹಾಗಾಗಿ ಮತ್ತು ಇನ್ನೇನು ಬಂದು ಅವಳು ನೀರು ಹಾಕ್ಕೊತ ಅದರಲ್ಲಿ ನಿಂದಿರ್ತಾಳೆ. ಅಷ್ಟೊತ್ತಿಗೆ ನಾನು ನೀರು ತುಂಬಿಸ್ಬಿಡ್ತೀನಿ ಅನ್ನೋ ಇದರಲ್ಲಿ ಅವರು ತುಂಬಿಸ್ತಾ ಇದ್ದಾರೆ. ನನಗೊಂದು ರೀತಿ ಖುಷಿ ಆಯಿತು, ಈ ಥರ ಅರ್ಥ ಮಾಡ್ಕೊಳೋ ಗಂಡ ಇದ್ದಾಗ ನಮಗೇನು ಕಷ್ಟ ಅಂತ ಅನಿಸಲ್ಲ. ಎಷ್ಟೇ ಕಷ್ಟ ಇದ್ರೂ ಕಷ್ಟ ಅಂತ ಅನಿಸಲ್ಲ, ಹ್ಯಾಪಿಯಾಗಿ ಜೀವನ ಮಾಡ್ಬೋದು. ಅದೇ ಇರಬೇಕು ಇದೇ ಇರಬೇಕು, ಸ್ವಂತ ಮನೆ ಆ ಥರ ಈ ಥರ ಅಂತಂದೇನಿಲ್ಲ. ಮೊದಲಿಗೆ ನಮ್ಗೆ ಸ್ವಂತ ಮನೆಯೇ ಇರಲಿಲ್ಲ, ಆದರೂ ಕೂಡ ಇಬ್ಬರು ಹ್ಯಾಪಿಯಾಗಿ ನಾವು ಲೈಫ್ ಲೀಡ್ ಮಾಡಿದ್ದೀವಿ. ಮತ್ತು ಇವಾಗ ಏನಂದರೆ ಮಕ್ಕಳು ಹುಟ್ಟಿದಾಗ, ಇವಾಗ ಮಕ್ಕಳು ಎಜುಕೇಷನ್ ಅಂತ ಬಂದಾಗ ಸ್ವಲ್ಪ ತಲೆನೋವು ಇದ್ದೇ ಇರುತ್ತೆ. ಆದರೆ ಈ ಥರ ಎಲ್ಲದಕ್ಕೂ ನಮಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡು, ಎಲ್ಲದಕ್ಕೂ ಕೂಡ ಸಪೋರ್ಟ್ ಮಾಡಿಕೊಂಡು, ನಮ್ಮನ್ನು ಅರ್ಥ ಮಾಡಿಕೊಂಡು ಎಲ್ಲದಕ್ಕೂ ಕೈ ಕೈ ಜೋಡಿಸ್ತಾರಲ್ವ, ಈ ಥರ ಲೈಫ್ ಪಾರ್ಟ್ನರ್ ಇದ್ದರೆ ಹ್ಯಾಪಿ ಅಂತ ಹೇಳ್ಬೋದು. ಯಾವ ಕಷ್ಟ ಇದ್ರೂ ಅಥವಾ ಒಂದೊತ್ತು ನಮ್ಗೆ ಊಟ ಇಲ್ಲ ಅಂದ್ರೂ ನೆಮ್ಮದಿಯಾಗಿ ನಾವು ನೀರು ಕುಡ್ದಾಗಲಿ ಜೀವನ ಮಾಡ್ತೀವಿ. ಆ ಥರ ಒಬ್ಬೊಬ್ರಿಗೆ ಏನಂದರೆ ಎಲ್ಲ ಇರುತ್ತೆ, ಹಾಳು ಕಾಳು ಪ್ರತಿಯೊಂದು ಇರುತ್ತೆ, ಬಟ್ ಲೈಫ್ ಪಾರ್ಟ್ನರೇ ಸರಿ ಇರಲ್ಲ. ಸೊ ಆ ಥರ ಇರುತ್ತೆ. ಬಟ್ ನನಗೇನಂದರೆ ನನಗೆ ಏನೂ ಇಲ್ಲ ಅಂದ್ರೂ ನನಗೆ ನನ್ನ ಗಂಡ ನನ್ನ ಜೊತೆ ಇದ್ದಾರಲ್ಲ ಸಪೋರ್ಟಿವ್ ಆಗಿ, ಅದು ನಂಗೆ ತುಂಬ ಖುಷಿ ಆಗುತ್ತೆ. ಒಂದು ರೀತಿ ನನಗೇನಂದರೆ ಯಾವಾಗಲೂ ಅನ್ಕೋತೀನಿ, ನಾನು ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ, ನನ್ನ ಗಂಡ ಒಳ್ಳೆ ಗಂಡ ಸಿಕ್ಕಿದ್ದಾರೆ ನನಗೆ ಅಂತ ಹೇಳಿ. ಯಾಕಂದರೆ ಅಷ್ಟು ಸಪೋರ್ಟ್ ಮಾಡ್ತಾರೆ. ಈ ಏನಂದರೆ ಅಮ್ಮ ಏನಾದರೂ ನಾನು ತಪ್ಪು ಮಾಡಿದಾಗ ಬೈಯೋದಕ್ಕೆ ಬಂದರೆ ಆ ತಪ್ಪನ್ನು ಅವ್ರು ತನ್ನ ಮೇಲೆ ಹಾಕ್ಕೊಂಬಿಡ್ತಾರೆ. ಇಲ್ಲ ಬಿಡು, ಅಂದರೆ ಅಕ್ಕ ಅಂತ ಕರೀತಾರೆ ಅಮ್ಮನ, ಇಲ್ಲ ಬಿಡಕ್ಕ ನಾನು ಮಾಡಿದ್ದು ಅದನ್ನು, ಅವಳೇನಲ್ಲ, ಅವಳಿಗೇನು ಗೊತ್ತಿಲ್ಲ ಬಿಡಕ್ಕ ಅಂತ ಈ ಥರ ಹೇಳ್ತಾರೆ. ಎಲ್ಲದಕ್ಕೂ ಕೂಡ ನನಗೆ ನಂದು ತಪ್ಪಿದ್ರೂ ಅದನ್ನು ಬೇಗ ಗದ್ರಲ್ಲ, ಗದ್ರದೇನೆ ನಿಧಾನಕ್ಕೆ ಹೇಳ್ತಾರೆ, ನೀನು ಈ ಥರ ಮಾಡಬಾರ್ದಾಗಿತ್ತು, ಹಿಂಗೆ ಮಾಡಿದೀಯ, ಬಟ್ ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಈ ಥರ ಎಲ್ಲ ಮಾಡಬೇಡ, ಈ ಥರ ಇರು, ಹಾಗೆ ಹಿಂಗೆ ಅಂತೆಲ್ಲ ಹೇಳ್ತಾರೆ. ಸೊ ಅದು ನಂಗೆ ತುಂಬ ಖುಷಿಯಾಗುತ್ತೆ. ಯಾಕಂದರೆ ಕೆಲವೊಂದು ಸ ಕೆಲವು ಮನೇಲಿ ಏನಾಗುತ್ತೆ ಅಂದರೆ, ನಾನು ನೋಡಿರೋ ಪ್ರಕಾರ ಒಂಚೂರು ಅವ್ರ ಕಡೆಯಿಂದ ಮಿಸ್ಟೇಕ್ ಆಗಿದೆ ಅಂದರೆ ಸಾಕು, ತುಂಬ ಕೂಗಾಡ್ತಿರ್ತಾರೆ, ತುಂಬ ಬೈಯೋದು ಹೊಡೆಯೋದು ಹಾಗೆಲ್ಲ ಮಾಡ್ತಿರ್ತಾರೆ. ಬಟ್ ಇವರು ಆ ಥರ ಇಲ್ಲ. ನನಗೆ ಅದು ತುಂಬ ಖುಷಿ ಅನಿಸುತ್ತೆ. ಎಲ್ಲದಕ್ಕೂ ಕೂಡ ಅನುಸರಿಸ್ಕೊಂಡು ಹೋಗ್ತಾರೆ. ನಾನು ಏನು ಹೇಳಿದ್ರು ಕೂಡ ಅದನ್ನು ಬೇಗ ಟಕ್ಕಂತ ಮಾಡ್ತಾರೆ. ಮತ್ತು ಇನ್ನೊಂದು ಏನಂದರೆ, ಒಂದೊಂದು ಸಲ ನೈಟ್ ಟೈಮಲ್ಲಿ ಕೂಡ ನಾವು ಹೊರಗಡೆ ಹೋಗ್ಬಿಟ್ಟು ನಮಗೆ ಇನ್ ಪ್ಲ್ಯಾನಿಂಗ್ ಅಂತ ಇರೋಲ್ಲ, ಹಿಂಗೆ ಹೊರಗಡೆ ಹೋಗಬೇಕು ನಾಳೆ ಇವತ್ತು ಹೋಗ್ಬೇಕು ಆ ಥರ ಏನೂ ಇರೋಲ್ಲ. ಇವತ್ತು ಹೋಗ್ಬೇಕನ್ಸ್ತಾ ಎಲ್ಲಿಗಾದರೂ ಹೊರಗಡೆ ಹಾಗೆ ಹೋಗಿಬಿಡೋದು. ಮತ್ತು ಒಂದೊಂದು ಸಲ ನೈಟ್ ಟೈಮಲ್ಲೇ ಒಂದಿಷ್ಟು ಪ್ಲ್ಯಾನಿಂಗ್ ಇರಲ್ಲ ನಾವು ಹಿಂಗೆ ಹೋಗ್ಬೇಕಂತ, ಆದ್ರೂ ಹಾಗೆ ರೆಡಿ ಆಗಿಬಿಟ್ಟು ಹಾಗೆ ಹೋಗ್ಬಿಡೋದು. ಆ ಥರ ಮಾಡ್ತೀವಿ. ಎಲ್ಲಿಗಾರು ಹೋಗೋದು ಬರೋದು ಆ ಥರ ಎಲ್ಲ ಮಾಡ್ತೀವಿ. ಸೊ ಪ್ರತಿಯೊಂದಕ್ಕೂ ಕೂಡ ಅಡ್ಜಸ್ಟ್ ಮಾಡ್ಕೋತಾರೆ, ಪ್ರತಿಯೊಂದನ್ನು ಕೂಡ ಅರ್ಥ ಮಾಡ್ಕೋತಾರೆ. ಹಾಗಾಗಿ ತುಂಬ ತುಂಬಾ ಹ್ಯಾಪಿ ನಾನು. ಕೆಲವೊಂದು ಸಲ ಎಲ್ಲರೂ ಕಾಮೆಂಟ್ ಮಾಡ್ತಾಯಿದ್ದಾರೆ, ಅಣ್ಣ ನಿಮ್ಗೆ ತುಂಬ ಸಪೋರ್ಟ್ ಮಾಡ್ತಾರೆ, ಈ ಥರ ಸಪೋರ್ಟ್ ಮಾಡುವಂಥ ಹಸ್ಬೆಂಡ್ ಇದ್ದರೆ ಎಷ್ಟು ಖುಷಿಯಾಗುತ್ತಲ್ವಾ ಅಂತ ಹೇಳ್ತಾರೆ. ಈವನ್ ನನ್ನ ಫ್ರೆಂಡ್ಸ್ ಕೂಡ ಅದನ್ನೇ ಹೇಳ್ತಾರೆ, ನಿಮ್ಮ ಮನೆಯವ್ರು ತುಂಬ ಒಳ್ಳೆಯವರಪ್ಪ, ನಿಮ್ಮ ಮನೆಯವರು ಎಷ್ಟು ಎಲ್ಲ ಸಪೋರ್ಟ್ ಮಾಡ್ತಾರೆ ನಿಮಗೆ, ಬಟ್ ನಮ್ಮ ಮನೇಲಿ ಆ ಥರ ಏನಿಲ್ಲ ಅಂತ ಎಲ್ಲ ಹೇಳ್ತಿರ್ತಾರೆ. ಅವಾಗ ಒಂದು ರೀತಿ ನನಗೆ ಪ್ರೌಡ್ ಫೀಲ್ ಆಗುತ್ತೆ ಇನ್ನು ಅವರು ಆ ಥರ ಹೇಳಬೇಕಾದ್ರೆ. ಬಟ್ ಗಂಡ ಹೆಂಡತಿ ಅಂದಾಗ ಚಿಕ್ಕ ಚಿಕ್ಕ ಜಗಳ ಬರುತ್ತೆ, ಮನಸ್ತಾಪ ಬರುತ್ತೆ. ಅದನ್ನೇನೆಂದರೆ ನಾವು ಆ ಟೈಮಲ್ಲಿ ಅಷ್ಟೇ, ಇವಾಗ ಜಗಳ ಆಗಿದೆಯಾ ಆ ಟೈಮಲ್ಲಿ ಅದನ್ನು ಬಿಟ್ಬಿಡ್ಬೇಕು. ಒಂದು ಐದು ನಿಮಿಷ ಅವರಿಗೂ ಫ್ರೀ ಕೊಡಬೇಕು, ನಾವು ಫ್ರೀ ಆಗಿದ್ದು ಆಮೇಲೆ ಸ್ವಲ್ಪ ಮೈಂಡ್ ಫ್ರೆಶ್ ಆದಮೇಲೆ ಆಟೋಮೆಟಿಕ್ಲಿ ಮತ್ತೆ ಮಾತಾಡಿಸ್ಬಿಟ್ರೆ ಅದು ಅಲ್ಲಿಗೆ ಸಾಲ್ವ್ ಆಗುತ್ತೆ. ಇಲ್ಲ ಅಂದರೆ ನಾವು ಅವ್ರು ಮಾತಾಡಿಸ್ತಾ ಇಲ್ಲ ಬಿಡು, ನಾನೇನು ಮಾತಾಡ್ಸೋಣ ಅಂತ ಹೇಳಿ ನಾವು ಇದು ಮಾಡ್ಕೊಂಡು, ಇಲ್ಲ ನಾವು ಮಾತಾಡಿಸ್ತಿದ್ರೆ ಅವರು ನಾವ್ಯಾಕೆ ಮಾತಾಡ್ಸೋಣ ಬಿಡು ಅವ್ರಿಗೆ ಅಷ್ಟು ಸೊಕ್ಕಿದೆ ಅಂತ ಅವ್ರು ಅಂದ್ಕೊಂಡ್ರೆ ಅಲ್ಲಿ ನಿಜವಾಗ್ಲೂ ಸಖತ್ತು ಒಂದು ರೀತಿ ಏನೋ ಮನಸ್ಸಿಗೂ ನೆಮ್ಮದಿ ಇರಲ್ಲ, ಮನೇಲಿ ಮಕ್ಕಳ ಜೊತೆ ಚೆನ್ನಾಗಿರಲ್ಲ, ನಾವು ಒಂದು ಕೆಲಸ ಕೂಡ ಮಾಡ್ತಿರಲ್ಲ, ಒಂದು ರೀತಿ ಮನಸ್ಸು ಒಂದು ಒದ್ದಾಡ್ತಾ ಇರುತ್ತೆ. ಅದ್ರ ಬದಲು ಒಂದು ಐದು ನಿಮಿಷ ಇಲ್ಲ ಹತ್ತು ನಿಮಿಷ ಫ್ರೀ ಕೊಟ್ಟು ನಾವಾಗ ನಾವೇ ಫೋನ್ ಮಾಡಿ ಮಾತಾಡೋದು ಆ ಥರ ಎಲ್ಲ ಮಾಡಿಬಿಟ್ರೆ ಅದೆಲ್ಲ ಕ್ಲಿಯರ್ ಆಗುತ್ತೆ. ಯಾಕಂದರೆ ಅದು ನನ್ನ ಎಕ್ಸ್ಪೀರಿಯೆನ್ಸ್ ಪ್ರಕಾರ ಹೇಳ್ತಾ ಇರೋದು. ಕೆಲವೊಂದು ಸಲ ನಾನು ಕೂಡ ಕೋಪ ಮಾಡ್ಕೊಂಡೇನಿಲ್ಲ ಅಂತಲ್ಲ, ನಾನು ನಾನೇನಕ್ಕೆ ಮಾತಾಡಿಸ್ಲಿ ಬಿಡು, ನಂದೇನು ತಪ್ಪಿಲ್ಲ, ಅವ್ರದ್ದೇ ತಾನೇ ತಪ್ಪಿರೋದು ಈ ಥರ ಅಂದ್ಕೊಂಡು ನಾನು ಸುಮ್ಮನೆ ಆಗಿದ್ದೀನಿ. ಆವಾಗ ಅವರೇ ಒಂದು ಮಾತಾಡಿಸ್ತಿರ್ತಾರೆ. ಇಲ್ಲ ಅವ್ರು ತುಂಬ ಕೋಪ ಮಾಡ್ಕೊಂಡು ಅವ್ರು ಸುಮ್ಮನಿದ್ರೆ ನಾನು ಹೋಗಿ ಮಾತಾಡಿಸ್ತೀನಿ ಈ ಥರ. ಇಲ್ಲಾಂದರೆ ಇಲ್ಲಿ ಮನೇಲೇ ಜಗಳ ಆಗಿದೆ ಅಂತ ಅಂದ್ಕೊಂಡ್ರೆ ಅವ್ರೇನಾದರೂ ಹೊರಗಡೆ ಫೋನ್ ತೊಗೊಂಡು ಇಲ್ಲ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ ಅಂದರೆ ಫೋನ್ ಮಾಡೋದು, ಎಲ್ಲಿದೆಯಾ ಏನು ಮಾಡ್ತಿದ್ಯಾ ಅಂತ ಗೊತ್ತಿರುತ್ತೆ, ಕೆಲ್ಸಕ್ಕೆ ಹೋಗಿದ್ದಾರೆ ಕೆಲಸ ಮಾಡ್ತಿದ್ದಾರೆ ಅಂತ. ಬಟ್ ಆದ್ರೂ ಆ ಥರ ಮಾತಾಡ್ಬಿಟ್ಟು ಆಮೇಲೆ ನೆಕ್ಸ್ಟ್ ಮಾತಾಡ್ತಾ ಮಾತಾಡ್ತಾ ಹಾಂ ಸರಿ ಹೋಗೋದು, ಈ ಥರ ಮಾಡ್ತಿರ್ತೀವಿ. ಸೊ ನಿಮಗೆ ಯಾರಿಗಾದರೂ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಹೇಳಿದೆ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸು. ಏನಾದರೂ ತಪ್ಪಾಗಿದ್ದರೆ ಅಥವಾ ಜಾಸ್ತಿ ಮಾತಾಡಿದರೆ ಕ್ಷಮಿಸ್ಬಿಡಿ ಆಯಿತಾ. ಇಲ್ಲಿ ನನ್ನ ಮಗಳು ನೋಡಿ ಅವ್ರ ಪಪ್ಪನ ಜೊತೆ ಅವಳು ಕೂಡ ರೆಡಿಯಾಗಿ, ನಾನು ಪಪ್ಪ ಸೇಮ್ ಸೇಮ್ ಹಾಕ್ಕೊಂಡಿದ್ದೀವಿ ನೋಡು ಜರ್ಕಿನ್ನು, ನಾನು ಪಪ್ಪ ನೀರು ತುಂಬ್ತೀವಿ ಅಂತ ಹೇಳ್ಬಿಟ್ಟು ಹೋಗಿ ನೀರು ತುಂಬ್ತಾಯಿದ್ರು. ಮತ್ತು ನಾನು ಒಳಗಡೆ ಬಂದು ಒಂದು ಕಡೆ ಹಾಲು ಕಾಯಿಸೋದಕ್ಕೆ ಇಟ್ಟಿದ್ದೆ. ಫಸ್ಟು ಹಾಲು ಕಾಯಿಸಿ ಟೀ ಮಾಡಿಬಿಡೋಣ, ನೆಕ್ಸ್ಟು ಟಿಫನ್ ಕೆಲಸ ಮಾಡೋಣ ಅಂತ ಹೇಳ್ಬಿಟ್ಟು ಟೀ ಮಾಡೋಣ ಅಂತ ಹೇಳ್ಬಿಟ್ಟು ಜೋಡಿಸ್ತಾ ಇದ್ದೀನಿ. ಹಾಗೆ ಮತ್ತು ಏನು ತಂದಿದ್ನಲ್ಲ ಪೇಸ್ಟು, ಅದು ಇವಾಗ ಒಂದಿತ್ತು, ಅದಕ್ಕೆ ಬೇಡ ಮತ್ತು ಖಾಲಿ ಆದಮೇಲೆ ಯೂಸ್ ಮಾಡಿದ್ರೆ ಆಯ್ತಂತ ಅದನ್ನು ತೆಗ್ದಿಟ್ಟು ಇವಾಗ ಟೀ ಮಾಡೋದಕ್ಕೆ ಜೋಡಿಸ್ತಾ ಇದ್ದೀನಿ ನೋಡಿ. ಈ ಥರ ನಮ್ಮನೇಲಿ ಏನಂದರೆ ಚಿಕ್ಕ ಚಿಕ್ಕ ಪ್ಯಾಕೆಟ್ಸು ಚಿಕ್ಕ ಚಿಕ್ಕದೇ ನಾವು ತರೋದು ಜಾಸ್ತಿ ಜಾಸ್ತಿ ದೊಡ್ಡ ದೊಡ್ಡ ತಂದು ವೇಸ್ಟ್ ಮಾಡೋದಕ್ಕಿಂತ ಚಿಕ್ಕ ಚಿಕ್ಕದಾಗೆ ತಗೊಂಬಂದು ಯೂಸ್ ಮಾಡ್ಕೋತೀನಿ. ಅದು ಗೊತ್ತಿಲ್ಲ, ಮೊದಲಿಂದನೂ ಕೂಡ ನಂಗೆ ಅದು ಅಭ್ಯಾಸ ಆಗಿಬಿಟ್ಟಿದೆ. ನಾನು ಚಿಕ್ಕವಳಿದ್ದಾಗ ಏನಂದರೆ ನಮ್ಮ ಮನೆ ಹತ್ರನೇ ಒಂದು ಒಂದು ಅಂಗಡಿ ಇದೆ. ಸೊ ಆ ಅಂಗಡೀಲಿ ಅಮ್ಮ ದುಡ್ಡು ಕೊಟ್ಟು ಕಳಿಸೋರು, ಅಜಯ್ ಎಷ್ಟು ಇರ್ತಿದ್ದೆ. ಸೊ ಅವಾಗ ದುಡ್ಡು ಕೊಟ್ಟು ಕಳಿಸಿದಾಗ ಒಂದು ಚಿಕ್ಕದು ಬಾಕ್ಸ್ ಇತ್ತು, ಕ ಹ್ಯಾಂಡ್ಲ್ ಇರುತ್ತಲ್ವ ಆ ಥರ ಬಾಕ್ಸ್ ಇತ್ತು. ಆ ಬಾಕ್ಸ್ ತೊಗೊಂಡೋಗ್ಬಿಟ್ಟು ಒಂದು ರೂಪಾಯಿ ಹಾಲು ಇಲ್ಲಾಂದರೆ ಎರಡು ರೂಪಾಯಿ ಹಾಲು, ಎರಡು ರೂಪಾಯಿ ಇನ್ನೂ ಜಾಸ್ತಿನೇ ಆಯಿತು ಅವಾಗ, ಒಂದು ರೂಪಾಯಿ ಹಾಲು ಹಾಕ್ಸ್ಕೊಂಡು ಎರಡು ಗ್ಲಾಸ್ ಏನು ಮೂರು ಗ್ಲಾಸ್ ಹಾಲು ಹಾಕ್ತಾಯಿದ್ರು. ಸೊ ಅದನ್ನು ಹಾಲು ಹಾಕ್ಸ್ಕೊಂಡು ಒಂದು ಒಂದು ರೂಪಾಯ್ದೇನೋ ಎರಡು ರೂಪಾಯಿ ಸಕ್ಕರೆ ತೊಗೊಂಡು ಒಂದು ಐವತ್ತು ಪೈಸೆ ಟೀ ಪುಡಿ ತೊಗೊಂಡು, ಇಲ್ಲಾಂದರೆ ಒಂದು ರೂಪಾಯಿ ಟೀ ಪುಡಿ ತೊಗೊಂಡು ತೊಗೊಂಬಂದ್ಬಿಟ್ಟು ಟೀ ಮಾಡ್ಕೋತಿದ್ವಿ. ಅದನ್ನೇ ಎಷ್ಟು ಚೆನ್ನಾಗಿತ್ತಲ್ವ ಅವಾಗಿನ ಲೈಫ್ ಅನಿಸುತ್ತೆ. ಇವಾಗ ಬರೀ ಹಾಲಿಗೇ ಒಂದು ಅರ್ಧ ಲೀಟ್ರ್ ಹಾಲು ತೊಗೊಂಬರ್ಬೇಕು, ಕಾಲು ಲೀಟ್ರ್ ಹಾಲು ತಂದರೆ ಅದು ಆಗೋದೇ ಇಲ್ಲ ಅಂತ ಅಂತೀವಿ. ಬಟ್ ಅವಾಗ ಯಾವ ಥರ ನಾವು ಮ್ಯಾನೇಜ್ ಮಾಡ್ತಾಯಿದ್ವಿ ಅಂತ ನನಗೆ ಅದೇ ಆಶ್ಚರ್ಯ ಆಗುತ್ತೆ. ಓಲ್ಡ್ is gold ಅಂತೀವಲ್ವ, ಅದು ನಿಜವಾಗ್ಲೂ ತುಂಬ ಜ್ಞಾಪಕ ಅವು ಎಲ್ಲ. ಅದೊಂದು ರೀತಿ ಏನು ಮರೆಯೋದಕ್ಕಾಗಲ್ಲ ಅಂಥ ಸಿಚುವೇಶನ್ಸ್ ಅವೆಲ್ಲ. ಯಾಕಂದರೆ ಅಮ್ಮ ಒಬ್ಬರೇ ಇದ್ದು ಇದ್ದಿದ್ದು, ನಾನು ಅಮ್ಮ ಇಬ್ಬರೇ ಅಲ್ವಾ ಇದ್ದಿದ್ದು. ಹಾಗಾಗಿ ಅಷ್ಟನ್ನು ಅಷ್ಟೇ ತೊಗೊಂಬಂದ್ಬಿಟ್ಟು ಮಾಡ್ಕೋತಿದ್ವಿ. ಅಮ್ಮ ಟೀ ಎಲ್ಲ ಮಾಡಿ ಟೀ ಕುಡ್ದಾದ್ಮೇಲೆ ಅವ್ರ ಪಾಪ ಅವ್ರ ಪಾಡಿಗೆ ಅವ್ರ ಕೆಲ್ಸಕ್ಕೆ ಹೋಗ್ಬಿಡೋರು. ನಾನು ಮತ್ತೆ ರೆಡಿಯಾಗಿಬಿಟ್ಟು ಸ್ಕೂಲಿಗೆ ಹೋಗ್ತಾಯಿದ್ದೆ ಈ ಥರ. ಸೊ ಅದೇ ಎಲ್ಲ ನೆನಪಾಗ್ತಾ ಇರುತ್ತೆ ಟೀ ಎಲ್ಲ ಮಾಡಬೇಕಾದ್ರೆ ಅದೆಲ್ಲ. ಅಯ್ಯೋ ನಾವು ಇಷ್ಟೊಂದೆಲ್ಲ ನಾವು ರೇಷನ್ನೇ ತಂದಿಟ್ಕೊಂತಿರ್ಲಿಲ್ಲಲ್ಲ ಅವಾಗೆಲ್ಲ, ಬಟ್ ಇವಾಗ ನೋಡು ನಮಗೆ ಎಷ್ಟೊಂದು ರೇಷನ್ ತರ್ತೀವಿ ಅಂತಂದು. ಆದರೆ ಕೆಲವೊಬ್ರಿಗೆ ಏನಂದರೆ ಇದು ಕಡಿಮೆನೇ ಅನಿಸುತ್ತೆ ನಾವು ತರೋ ಅಂಥದ್ದು, ಆದರೆ ನನಗಿದು ಜಾಸ್ತಿನೇ ಅನಿಸುತ್ತೆ. ಯಾಕಂದರೆ ನಾನು ಬೆಳೆದು ಬಂದಿರೋ ರೀತಿ ಆ ಥರ. ಸೊ ಹಾಗಾಗಿ ನನಗೆ ಚಿಕ್ಕ ಚಿಕ್ಕದಾಗಿ ತಂದ್ಕೊಳೋದು, ಒಂದು ಐದು ರೂಪಾಯಿಗೆ ಹತ್ತು ರೂಪಾಯಿಗೆ ತಂದ್ಕೊಳೋದು ನನಗೇನದು ದುಡ್ಡು ಅಂದರೆ ಚಿಕ್ಕದು ಅಂತ ಅನಿಸಲ್ಲ, ನನಗದು ಒಂದು ರೀತಿ ಜಾಸ್ತಿನೇ ಅಂತ ಅನಿಸುತ್ತೆ ನನಗೆ. ಕೆಲವೊಬ್ರು ಅಯ್ಯಯ್ಯೋ ಏನವ್ವ ಇಷ್ಟಕ್ಕೆ ತಂದ್ಕೊಳ್ತಿ ಅಂತ ಹೇಳ್ತಾರೆ, ಬಟ್ ಅದು ನನಗೆ ರೂಢಿ ಆಗಿಬಿಟ್ಟಿದೆ. ಏನು ಮಾಡೋಣ, ಒಬ್ಬೊಬ್ರ ಜೀವನ ಒಂದೊಂದು ರೀತಿ ಇರುತ್ತೆ. ಹಾಗಾಗಿ ಅವ್ರ ಜೀವನದ ಬಗ್ಗೆ ಮಾತಾಡೋದಕ್ಕೆ ನಾವು ಯಾರು ಅಲ್ವಾ? ಸೊ ಆ ಥರ ನಾನು ಯಾರ ಜೀವನದ ಬಗ್ಗೆನೂ ಮಾತಾಡೋಕ್ಕೆ ಹೋಗಲ್ಲ, ಬಟ್ ನನ್ನ ಜೀವನ ಈ ಥರ. ಸೊ ನನಗೆ ತುಂಬ ಇಷ್ಟ. ಒಬ್ಬೊಬ್ರ ಜೀವನ ಒಂದೊಂದು ರೀತಿ ಇರುತ್ತೆ, ಅವ್ರದ್ದೇ ಆದಂಥ ಪ್ರಾಬ್ಲಮ್ಸ್ ಇರ್ತೈತಿ, ಅವ್ರದ್ದೇ ಆದಂಥ ಕಷ್ಟಗಳಿರ್ತವೆ. ಅದೆಲ್ಲ ಅದರಲ್ಲೂ ನಾವು ಜೀವನ ಮಾಡಬೇಕಂದ್ರೆ ಎಲ್ಲದಕ್ಕೂ ಕೂಡ ಅಡ್ಜಸ್ಟ್ ಆಗಿ ಹೋಗ್ಬೇಕಲ್ಲ. ಹಾಗಾಗಿ ಅಡ್ಜಸ್ಟ್ ಆಗಿ ಹೋಗೋದು ಅವಾಗಿಂದನೂ ಕೂಡ ನಂಗೆ ರೂಢಿ ಆಗಿಬಿಟ್ಟಿದೆ. ಸೊ ಆವಾಗಿಂದನೂ ರೂಢಿಯಾಗಿರೋದು ಇನ್ನೂ ಕೂಡ ಕಂಟಿನ್ಯೂ ಇದೆ. ಬಟ್ ಇದು ಒಳ್ಳೆಯದೇ, ನಾವು ಇದ್ದಾಗಲೂ ಯಾವ ಥರ ಇರಬೇಕು, ಇಲ್ದಿದ್ದಾಗಲೂ ಯಾವ ಥರ ಇರಬೇಕು ಅನ್ನೋದನ್ನ ನಾವು ಕಲ್ತಿರಬೇಕು. ಅದೇ ರೀತಿ ಮಕ್ಳಿಗೂ ಕೂಡ ಕಲಿಸಿರ್ಬೇಕು. ಯಾಕಂದರೆ ಪ್ರತಿ ಸಲವೂ ನಮ್ಮ ಹತ್ರ ಇದ್ದಾಗ ಏನೇನೋ ತಂದು ಕೊಡ್ತೀವಿ, ಏನೆಲ್ಲ ಮಾಡ್ತೀವಿ. ಅದಾದಮೇಲೆ ನಮ್ಮ ಹತ್ರ ಏನೂ ಇಲ್ಲದಾಗ ಅವ್ರು ತುಂಬ ಹಠ ಮಾಡ್ತಿರ್ತಾರೆ. ಪಾಪ ಮಕ್ಳಿಗೂ ಕೂಡ ಗೊತ್ತಾಗಲ್ಲ, ಅದನ್ನು ಕೊಡ್ಸಮ್ಮ ಇದನ್ನು ಕೊಡ್ಸಮ್ಮ ಅಂತ ಹಠ ಮಾಡ್ತಿರ್ತಾರೆ. ಆವಾಗ ನಾವು ಇಲ್ಲಪ್ಪ ಅಂತ ಕೂಡ ಹೇಳಿದರೂ ಅವ್ರು ಕೇಳಲ್ಲ. ಸೊ ಹಾಗಾಗಿ ನಾನೇನೆಂದರೆ ಜಾಸ್ತಿ ಅಂದರೆ ಇದ್ದಾಗಲೂ ನಾನು ಜಾಸ್ತಿ ಏನೂ ಕೊಡ್ಸೋಕ್ಕೆ ಹೋಗಲ್ಲ.
ಮತ್ತು ಇಲ್ದಾಗಲೂ ಅಕಸ್ಮಾತ್ ಕೇಳಿದ್ರೆ ಇಲ್ಲಪ್ಪ ಅಂದರೆ ಹೌದಾ ಸರಿ ಅಂತ ಅಡ್ಜಸ್ಟ್ ಆಗಿಬಿಡ್ತಾರೆ. ಈ ಥರ ಎಲ್ಲದಕ್ಕೂ ಕೂಡ ಅಡ್ಜಸ್ಟ್ ಆಗೋದನ್ನು ಮಕ್ಳಿಗೆ ಕಲಿಸಿರ್ಬೇಕು. ಹಾಗಾಗಿ ನಾನು ಪ್ರತಿಯೊಂದನ್ನು ಕೂಡ ಕಲಿಸ್ತೀನಿ. ಅಂದರೆ ಮನೆಯಲ್ಲಿ ನಾವು ಅಡುಗೆ ವಿಷಯದಿಂದ ಇರ್ಬೋದು, ಅಥವಾ ಮಕ್ಕಳಿಗೆ ಒಂದು ಸ್ನ್ಯಾಕ್ಸ್ ತಂದು ಕೊಡೋದ್ರಿಂದ ಇರ್ಬೋದು, ನಾನು ಎಲ್ಲದಕ್ಕೂ ಇದು ಮಾಡ್ತೀನಿ. ಆದರೆ ಅಮ್ಮ ಹಂಗಲ್ಲ, ಅವ್ರೇನಂದರೆ ಅವ್ರ ಹತ್ರ ಇತ್ತು ಅಂದರೆ ದುಡ್ಡು ಅವ್ರಿಗೆ ಏನು ಬೇಕು ಅದನ್ನು ಮಸ್ತ್ ಕೊಡಿಸ್ಬಿಡ್ತಾರೆ. ನಾನು ಅದನ್ನೇ ಹೇಳ್ತೀನಿ, ಆ ಥರ ಎಲ್ಲ ಕೊಡಿಸ್ಬೇಡ, ಅದೇ ರೂಢಿ ಆಗುತ್ತೆ ಮಕ್ಕಳಿಗೆ ಅಂತ ಎಲ್ಲ ಹೇಳ್ತಿರ್ತೀನಿ. ಬಟ್ ಏನಂದರೆ ಅಮ್ಮಂಗೆ ಅವರಿಬ್ಬರು ಮುದ್ದು ಜಾಸ್ತಿ, ಹಾಗಾಗಿ ಕೊಡಿಸೋದು ಮಾಡೋದು ಮಾಡ್ತಿರ್ತಾರೆ. ಏ ನನಗೇನು ಒಂದು ಹತ್ತು ಜನ ಇಲ್ಲ ಬಿಡು, ನನಗಿರೋದೇ ಇಬ್ಬರು ಮೊಮ್ಮಕ್ಕಳು ಕೊಡಿಸ್ತೀನಿ ಅಂತ ಹೇಳ್ತಾರೆ. ಸೊ ನಾನು ಹೇಳ್ತೀನಿ, ಇಲ್ಲಮ್ಮ ಇಲ್ದಾಗಲೂ ಕೂಡ ಅವ್ರ ಮಕ್ಕಳು ಅದನ್ನು ರೂಢಿ ಮಾಡ್ಕೋಬೇಕಲ್ವ, ಇದ್ದಾಗೇ ಒಂಥರ ಇದ್ದು ಇಲ್ದಿದ್ದಾಗ ನಮ್ಮ ಹತ್ರ ಇಲ್ಲ ಅಂದಾಗ ಅವರಿಗೂ ಮನ್ಸಿಗೆ ನೋವಾಗುತ್ತೆ. ಅಂಥ ಟೈಮ್ ಬೇಡ ನಮಗೆ. ನಾವು ಇದ್ದಾಗಲೂ ಒಂದೇ ಥರ ಇರೋದನ್ನು ಕಲಿಸ್ಬೇಕು, ಇಲ್ದಿದ್ದಾಗ್ಲೂ ಸುಮ್ಮನೆ ಇರೋದನ್ನ ಕಲಿಸ್ಬೇಕಮ್ಮ ಅಂತ ಹೇಳ್ತೀನಿ. ಆವಾಗ ಅಮ್ಮಂಗೆ ಅರ್ಥ ಆಗುತ್ತೆ. ಕೆಲವೊಂದು ಸಲ ಇಲ್ದಾಗ ಅವ್ರು ತುಂಬ ಹಠ ಮಾಡ್ತಿದ್ದಾಗ ತೋ ಹೇಳ್ತೀನಿ, ನೋಡಿಲ್ಲಿ ನಾನು ಅದಕ್ಕೆ ಹೇಳಿದ್ದು ಈ ಥರ ಎಲ್ಲ ಕಲಿಸ್ಬಾರ್ದು ಅಂತ, ಗೊತ್ತಾಯ್ತಾ ಅಂತಂದರೆ ಅವಾಗಿಂದ ಅದನ್ನು ಬಿಟ್ಟಿದ್ದಾರೆ. ನಾನು ಹೇ ನಾನು ಹೇಳ್ಬಿಡ್ತೀನಿ ಅಮ್ಮಂಗೆ, ಅಮ್ಮ ನೀನು ಕೊಡಿಸ್ಬೇಡಮ್ಮ ಏನು, ನೀನು ಸುಮ್ಮನೆ ಇರಮ್ಮ, ನೀನೇನು ಕೊಡ್ಸೋಕೆ ಹೋಗಬೇಡ ನೋಡು, ಬೇಕಾದ್ರೆ ಅದೇ ಅಮೌಂಟ್ ಕೊಡು, ಅದನ್ನೊಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಅದನ್ನೇ ಅವರು ಕ್ಯಾರಿ ಮಾಡ್ಕೊಂಬಂದಿದ್ದಾರೆ. ಏನಾದರೂ ಅಮೌಂಟ್ ಕೊಟ್ಟರೆ ಅಮೌಂಟನ್ನು ತೊಗೊಂಡು ಒಂದು ಬಾಕ್ಸಲ್ಲಿ ಹಾಕ್ಕೊಂಡು ಇಟ್ಕೊಂಡು ಎಲ್ಲ ಮಾಡ್ತಿರ್ತಾರೆ. ಸೊ ಏನು ಮಾಡೋಕ್ಕಾಗಲ್ಲ, ಪ್ರತಿಯೊಂದೂ ಕೂಡ ನಮ್ಮ ಮಕ್ಕಳಿಗೆ ಅವರೇ ಅವ್ರಾಗ ಅವ್ರು ಏನೂ ಕಲ್ತ್ಕೊಳಲ್ಲ, ನಾವಾಗ ನಾವು ಎಲ್ಲದನ್ನು ಕೂಡ ಕಲಿಸ್ಲೇಬೇಕು. ಮುಂದಿನ ಫ್ಯೂಚರು ಮುಂದಿನ ದಿನ ಇದೇ ರೀತಿ ನಾವು ಚೆನ್ನಾಗೇ ಇರ್ತೀವಿ ಅಂತಂದು ಹೇಳೋಕ್ಕಾಗಲ್ಲ, ಚೆನ್ನಾಗಿಲ್ಲ ಅಂತ ಹೇಳೋಕ್ಕಾಗಲ್ಲ. ನಾಳೆ ಹೇಗಿದೆ ಅಂತ ನಮಗೂ ಕೂಡ ಗೊತ್ತಾಗಲ್ಲ ಅಲ್ವಾ. ಸೊ ಹಾಗಾಗಿ ಇವಾಗ ಲಂಚ್ ಬಾಕ್ಸ್ನ ಕಟ್ತಾಯಿದ್ದೀನಿ, ಪಲಾವ್ ಕಟ್ತಾಯಿದ್ದೀನಿ. ಇದೇನೆಂದರೆ ಜಾಸ್ತಿ ಕಟ್ಟೋದಕ್ಕೆ ಕಾರಣ ನನ್ನ ಮಗ ಶೇರ್ ಮೀ ಮಾಡ್ತಾನೆ, ಅವ್ರ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಂಡು ತಿಂತಿರ್ತಾರೆ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಕಟ್ತೀನಿ. ಮತ್ತು ಮೊಸರು ಬಜ್ಜಿ, ಮೊಸರು ಬಜ್ಜಿಗೆ ನನ್ನ ಮಗನಿಗೆ ಟೊಮೆಟೊ ಹಾಕ್ಬೇಕು, ನಂಗೆ ಟೊಮೆಟೊ ಹಾಕೋದು ಇಷ್ಟ ಆಗಲ್ಲ, ಬಟ್ ಅವನಿಗೆ ಟೊಮೆಟೊ ಹಾಕಿ ಹಾಕಲೇಬೇಕು ಮೊಸರು ಬಜ್ಜಿಗೆ. ಹಾಗಾಗಿ ಟೊಮೆಟೊನೂ ಕೂಡ ಹಾಕಿರ್ತೀನಿ. ಅವನಿಗೆ ಟೊಮೆಟೊ ಈರುಳ್ಳಿ ಇದ್ದರೆ ರೈಸ್ ಜೊತೆ ಮಿಕ್ಸ್ ಮಾಡಿಕೊಂಡು ತಿಂತಿರ್ತಾನೆ, ಹಾಗಾಗಿ ನಾನು ಅದನ್ನೇ ಮಾಡಿಕೊಡ್ತೀನಿ. ಸೊ ಇದು ನನ್ನ ಮಗನ ಲಂಚ್ ಬಾಕ್ಸು. ಇದನ್ನು ಬಾಕ್ಸ್ ಕ್ಲೋಸ್ ಮಾಡಿ ಪ್ಯಾಕ್ ಮಾಡಿಕೊಟ್ಬಿಟ್ರೆ ಮುಗೀತು. ಇದು ಕಾಳು ತೊಗೊಂಬಂದಿದ್ದೆ, ಜಸ್ಟ್ ಇಪ್ಪತ್ತು ರೂಪಾಯಿ ಕಾಳು ನೋಡಿ ಎಷ್ಟು ಕೊಟ್ಟಿದ್ದಾರೆ, ಮಡಕೆ ಕಟ್ಟಿರೋಂಥ ಕಾಳು, ಹೆಸ್ರು ಕಾಳು ಹಾಗೆ ಮಡಕೆ ಕಾಳು ಎರಡೂ ಕೂಡ ತಂದಿದ್ದೆ. ಇಪ್ಪತ್ತು ರೂಪಾಯಿಗೆ ತೊಗೊಂಬಂದರೆ ನಮಗೆ ಈ ಸಾಂಬಾರು ಮಾಡಿದರೆ ನಾಳೆವರೆಗೂ ನಮ್ಗೆ ಸಾಂಬಾರಾಗುತ್ತೆ. ಒಂದೊಂದು ಸಲ ನಾಳೆ ಕೂಡ ಮಿಕ್ಕುತ್ತೆ, ಆವಾಗ ಸಂಜೆ ಟೈಮಲ್ಲಿ ಮಾಡ್ಕೊತೀನಿ, ಅಂದರೆ ನಾಳೆ ಸಂಜೆಗೆ ಮಾಡ್ಕೊತೀನಿ ಸಾಂಬಾರು. ಆ ಥರ ನೋಡಿ ಕೇವಲ ಇಪ್ಪತ್ತು ರೂಪಾಯಿಗೆ ಇಷ್ಟೊಂದು ಕಾಳನ್ನ ಕೊಡ್ತಾರೆ.
ಆರಾಮಾಗಿ ಸಾಂಬಾರು ಮಾಡ್ಕೋಬೋದು. ಪಲ್ಯ ಮಾಡ್ಕೊಂಡ್ವಿ ಅಂತಂದರೆ ಸ್ವಲ್ಪ ಆಗುತ್ತೆ, ಎಲ್ರಿಗೂ ಆಗಲ್ಲ. ಹಾಗಾಗಿ ಸಾಂಬಾರು ಮಾಡಿದರೆ ಅದನ್ನು ಊಟ ಮಾಡೋಕ್ಕೂ ಆಕತಿ, ಮುದ್ದೆ ಮಾಡಿದರೆ ಮುದ್ದೆ ಜೊತೆ ಉಣ್ಣೋಕ್ಕಾಕತಿ. ಅದಕ್ಕೋಸ್ಕರ ನಾನು ಸಾಂಬಾರೇ ಮಾಡಿಬಿಡ್ತೀನಿ. ಈಗ ಹೆಸ್ರು ಕಾಳು, ಮಡಿಕೆ ಕಾಳು ಎಲ್ಲ ಮೊಳಕೆ ಕಟ್ಟಿರೋಂಥ ಕಾಳು. ಮನೇಲಿ ಕಾಳಿತ್ತು, ಆದರೆ ನಾನು ನೆನೆ ಹಾಕಿರಲಿಲ್ಲ. ಹಾಗಾಗಿ ಮತ್ತು ಇನ್ನೇನು ಮಾಡೋದು, ಮತ್ತು ಡೈರೆಕ್ಟಾಗಿ ಇವಾಗ ಮೊಳಕೆ ಕಟ್ಟಿರೋದು ಅಂಗಡೀಲಿ ಮಾರ್ತಿರ್ತಾರೆ, ಅದನ್ನೇ ತಂದು ಅಡುಗೆ ಮಾಡಿದ್ರಾಯಿತು ಅಂತ ಅದನ್ನೇ ಹೋಗಿ ತೊಗೊಂಬಂದಿದ್ದೀನಿ ಫ್ರೆಂಡ್ಸ್. ಇಷ್ಟು ಇವತ್ತಿನ ವೀಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಓಕೆನಾ? ನಾಳೆ ಸಿಗ್ತೀನಿ, ಬಾಯ್.